Nithya jeevanaಗೆ ಸ್ವಾಗತ. ನಾನು ಇವತ್ತು ಆ, ಪ್ರಯಾಗ್ರಾಜ್ ಬಗ್ಗೆ ಮಾತಾಡ್ಬೇಕು ಅಂತ ಮಾತಾಡ್ತಾ ಇದ್ದೀನಿ. ಲಕ್ಷಾಂತರ ಕೋಟ್ಯಾಂತರ ಜನ ಇರೋದ್ರಿಂದ ನಾವು ಹೋಗ್ಬೋದೋ, ಹೋಗಕ್ ಆಗತ್ತೋ ಆಗಲ್ವೋ ಅನ್ನೋಂಥದ್ದು ಇರುತ್ತೆ. ಮತ್ತೆ ಟಿಕೆಟ್ ಬುಕ್ಕಿಂಗ್ಗಳದ್ದು ಸಮಸ್ಯೆ ಇರುತ್ತೆ. ಹಂಗಾಗಿ ನಾವು ಮಾಧ್ಯಮದಲ್ಲಿ ನೋಡೋಣ, ಅವ್ರದ್ದು ಹೇಗೆ ತೋರಿಸ್ತಾರೆ, ಹೇಗೆ ಪೂಜೆ ವಿಧಿ ವಿಧಾನಗಳು ಮಾಡ್ತಾರೆ, ಆಮೇಲೆ ನಮ್ ಹಿಂದೂ ಸನಾತನ ಧರ್ಮದ್ದು ಹೇಗೆ ಇವ್ರು ನಮ್ಗೆ ತೋರ್ಸ್ಕೊಡ್ತಾರೆ ಅನ್ನೋ ಇದು ನನಗೂ ಕುತೂಹಲ ಇತ್ತು. ಅದನ್ನ ಬಿಟ್ಬಿಟ್ಟು ಇವ್ರು ಮಾಧ್ಯಮದವ್ರದ್ದು ಆ ಹುಡ್ಗಿನ ಪಾಪ ಮಾ ಅದು ಇದು ಅದು ಓಡಿದ್ರುನು ವಿಡಿಯೋ, ಕೂತ್ರು ವಿಡಿಯೋ, ನಿಂತ್ರು ವಿಡಿಯೋ, ಮಾತಾಡಿದ್ರು ವಿಡಿಯೋ. ಇದು ಎಷ್ಟು ಜನಕ್ಕೆ ಸರಿ ಅನ್ಸುತ್ತೆ? ಏನು ಒಳ್ಳೇದಿದು? ಇದು ಏನ್ ತೋರ್ಸುತ್ತೆ? ನಾವ್ ನೋಡ್ಬೇಕಾಗಿರೋದೇ ಬೇರೆದು, ಇವ್ರು ತೋರಿಸ್ತಾ ಇರೋದೇ ಬೇರೆದು. ಅವರು ಸಾಧು ಸಂತರ ಹತ್ರ ಗುರುಗಳ ಗುರು ಶಾಪ ತುಂಬಾ ಮಹಾಪಾಪ ಅದು. ಆ ಇವ್ರು ಅವ್ರ ಹತ್ರ ಹೋಗಿ ಆ ಗುರುಗಳ ಹತ್ರ ಈ ತರ ಸಿಟ್ಟು ಎಳ್ಸಿರೋದಕ್ಕೇನೆ ಅವ್ರು ಒಡಿಯೋದಕ್ಕೆಲ್ಲ ಬಂದು ಒಬ್ಬ ಆ ಮಾಧ್ಯಮದವ್ರನ್ನ ಹೊಡೆದೇ ಕಳಿಸಿದ್ರು. ಇದು ಚೆನ್ನಾಗಿಲ್ಲ. ಯಾರನ ಆಗ್ಲಿ ಒಬ್ರನ್ನ ಆ ಮೀಡಿಯಾದಲ್ಲಿ ಒಂದ್ ಹೈಲೈಟ್ ಆಗ್ಬಿಡ್ತು, ಒಂದ್ ಚೂರ್ ಸಿಕ್ಬಿಡ್ತು ಅಂದ್ರೆ ಅವ್ರನ್ನ ಎಳ್ದು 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 ಅವ್ರನ್ನ ಎಲ್ಲಿ ಇಲ್ಲ ತಿಪ್ಪೆಗ್ ಬಿಸಾಕ್ತಾರೆ, ಇಲ್ಲ ಅಂದ್ರೆ ಬೆಟ್ಟದ ಮೇಲೆ ಕೂರಿಸ್ತಾರೆ. ಬೆಟ್ಟದ ಮೇಲೆ ಕೂರಿಸ್ತಾ ಇದ್ರುನು ಹೋಗ್ಲಿ, ಅಲ್ಲೇ ಬೆಟ್ಟದಲ್ಲಿ ಅವ್ರು ಇರೋ ಹಾಗಿರುತ್ತಾ? ಇಲ್ಲ. ಆ ರಾನು ಮಂಡಲ್ ಅವ್ರನ್ನ ಅವ್ರನ್ನ ಅಷ್ಟ್ ಹೆಂಗೆ ಎಳೆದು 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 ಅವ್ರನ್ನ ನನ್ಗೆ ಸೆಲ್ಫಿ ಕೊಡು, ನಮ್ಮ ಹತ್ರ ಮಾತಾಡ್ರಿ ಅಂದು ಅಂದು ಪಾಪ ಆ ಯಮ್ಮನ್ಗೆ ಅವ್ರವ್ರ ಇದು ಹೇಗಿರುತ್ತೋ, ಅವ್ರವ್ರ ಮನಸ್ಥಿತಿ ಹೇಗಿರುತ್ತೋ, ಎಲ್ಲಾರ ಮನಸ್ಥಿತಿನೂ ಒಂದೇ ತರ ಇರ್ಬೇಕು ಅಂತ ಏನಿಲ್ಲ. ಅವರು ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಾ ಇದ್ದವ್ರು. ಅಂತವ್ರನ್ನ ಹೋಗಿ ಇವ್ರೆಲ್ಲಾರು ನನ್ಗೆ ಸೆಲ್ಫಿ ಕೊಡಿ ಸೆಲ್ಫಿ ಕೊಡಿ ಅಂತ ಇದ್ ಮಾಡಿ ಆ ಯಮ್ಮ ಕಲ್ಲಲ್ಲೆಲ್ಲ ಹೊಡೆದು ಪಾಪ ಅವ್ರು ಯಾವ ಸ್ಥಿತಿನಲ್ಲಿ ಇದ್ರು ಮತ್ತೆ ಫಸ್ಟ್ ಅದೇ ಸ್ಥಿತಿಗೆ ಒಂದಷ್ಟು ದಿವಸ ಮಿಂಚಿದ್ರು, ಆ ಇದೆಲ್ಲ ಮಾಡಿದ್ರು, ಮತ್ತೆ ಅದೇ ಸ್ಥಿತಿಗೆ ಹೋದ್ರು ಅವ್ರು. ಆಮೇಲೆ ಹಳ್ಳಿ ಹುಡ್ಗ ಪೇಟೆಗ್ ಬಂದ, ಆ ಹುಡ್ಗನು ಅಷ್ಟೇ ಹಿಂಗೆ ಎಳ್ದು ಎಳ್ದು ಒಂದ್ ಫಿಲಮ್ ಮಾಡ್ಸಿದ್ರು. ಆ ಫಿಲಮ್ ದುಡ್ಡು ಕಾಸು ಸಹ ಬರ್ಲಿಲ್ವಂತೆ. ಹಂಗಾಗಿ ಆ ಹುಡ್ಗ ಹುಡ್ಗ ತಿರ್ಗಿ ತಿರ್ಗಿ ಸಾಕಾಗಿ ಆತ್ಮಹತ್ಯೆಗೆ ಶರಣಾದ. ಪ್ರತಿ ಒಬ್ಬರನು ಹಂಗೇನೆ, ಯಾಕ ಆತರ ಮಾಡ್ತಾರೆ? ಅವ್ರವ್ರ ಹಣೆ ಬರ, ಅವ್ರವ್ರ ಜೀವನ, ಅವ್ರವ್ರಷ್ಟಕ್ಕೆ ಅವ್ರನ್ನ ಬಿಡ್ರಿ. ಅಕಸ್ಮಾತ್ ಅವ್ರ ಹಣೆ ಬರ ಚೆನ್ನಾಗಿದೆ, ಹುಡ್ಗಿ ನೋಡೋದಿಕ್ಕೆ ತುಂಬಾ ಸುಂದರವಾಗಿದ್ದಾಳೆ. ಇವಾಗ ಅವಳು ಅಕಸ್ಮಾತ್ ಇನ್ನ ಚಿಕ್ಕ ಹುಡುಗಿನೇ ಅಂತ ಹೇಳ್ತಾರೆ. ಆ ಒಂದೊಂದು ಕೆಲವೊಂದು ಬುಡಕಟ್ಟಲ್ಲಿ ಬೇಗ ಮದ್ವೆ ಮಾಡ್ಬಿಡ್ತಾರೆ. ಅಕಸ್ಮಾತ್ ಮದ್ವೆ ಆಗಿದ್ರೆ ಅವಳ ಜೀವನದಲ್ಲಿ, ಸಂಸಾರ ಜೀವನದಲ್ಲಿ ಎಷ್ಟು ಸಮಸ್ಯೆ ಉಂಟಾಗುತ್ತೆ ಇದು. ಆ ಒಂದ್ ವೇಳೆ ಇನ್ನ ಮದ್ವೆ ಆಗ್ಲಿಲ್ಲ ಅಂತ ಅಂದ್ರೆ ಆ ಹೆಣ್ಮಗುಗೆ ಯಾರು ಮುಂದೆ ಬರ್ತಾರೆ ಮದ್ವೆ ಮಾಡ್ಕೊಳ್ಳೋದಿಕ್ಕೆ? ಇವ್ರು ಹೋಗ್ಲಿ ಇಷ್ಟೊಂದ್ ಹೈಲೈಟ್ ಮಾಡಿ ಆ ಮಗುನ ಕರ್ಕೊಂಬಂದು ಒಂದ್ ಫಿಲಂ ಏನಾದ್ರು ಕೊಡ್ಸಿದ್ರುನು ಸಹ ಅದನ್ನ ಮುಂದುವರ್ಸಕ್ ಆಗತ್ತಾ? ಒಂದು ಎರಡರಲ್ಲಿ ಮಿಂಚಿಸ್ತಾರೆ. ಆಮೇಲೆ ಆ ಯಾವತ್ತೂ ಅಷ್ಟೇನೆ ಒಂದು ಈಗ ಕಷ್ಟ ಪಡ್ತಾ ಇದ್ದವ್ರು ಸುಖದ ಜೀವನಕ್ಕೆ ಹೋಗ್ಬೋದು. ಈ ಸುಖವಾಗಿ ಒಂದ್ ಎರಡು ಎರಡು ಮೂರು ಫಿಲಮ್ ಅಲ್ಲಿ ಎಳೆದ್ ಬಿಟ್ಬಿಟ್ರು ಅಂತ ಇಟ್ಕಂದ್ರೆ ಅವ್ರನ್ನ ಜನ, ನಮ್ಮ ಸಮಾಜ ಸಾಮಾನ್ಯ ಜನರಂತ ಓಡಾಡಕ್ ಬಿಡೋದಿಲ್ಲ. ಆ ಸೆಲ್ಫಿ ಕೊಡಿ ಹಂಗೆ ಹಿಂಗೆ ಅಂತ ಮಾತಾಡಿಸ್ತಾ ನಿಂತ್ಕೋತಾರೆ. ಅವ್ರು ಬೇರೆ ಕೆಲಸ ಮಾಡಕ್ಕೂ ಆಗೋದಿಲ್ಲ, ಆವಾಗ ಅವ್ರ ಲೈಫ್ ಹಾಳಾಗತ್ತೆ. ಹಂಗಾಗಿ ಇವಾಗ ಆ ಪಾಪ ಎಷ್ಟು ಈ ತರ ದೊಡ್ಡ ಕುಂಭಮೇಳ ಇದು ನೂರ ನಲ್ವತ್ನಾಲ್ಕು ವರ್ಷದ್ದು ಅಂದ್ರೆ ತುಂಬಾ ಜನ ಸೇರುವಂತ ಜ ಪರಿಸ್ಥಿತಿ ಇದು. ಇಂಥ ಟೈಮಲ್ಲಿ ಅವರು ವ್ಯಾಪಾರವನ್ನ ಮಾಡ್ಕೊಂಡಿದ್ರೆ, ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಡಿದ್ರೆ ಒಂದಷ್ಟು ಹಣಕಾಸು ಸಂಪಾದನೆ ಮಾಡ್ಕೊಳ್ತಾ ಇತ್ತು, ಅದ್ರ ಜೀವನಕ್ಕೆ ಉಪಯೋಗ ಆಗ್ತಾ ಇತ್ತು. ಅದರಿಂದ ಈ ತರ ಬೇಸರ ಆಗಿ ಹೊರ ಓಡ್ಸಿದ್ದಾರೆ ಅಂತ ಅಂದ್ರೆ ಯಾವತ್ತೂ ಅಷ್ಟೇ ಒಂದಂತೂ ತಿಳ್ಕೊಬೇಕು, ನಮ್ಮ ಮಾಧ್ಯಮದವರಾಗಿರ್ಬೋದು, ನಿಜವಾದ ಮನುಷ್ಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಒಬ್ರ ಜೀವನದ ಜೊತೆ ಆಟ ಆಡ್ಬಾರ್ದು, ಆಡ್ಲೇಬಾರ್ದು. ಯಾವತ್ತಿದ್ರುನು ಅದು ನಮ್ಮನ್ನ ಬಾಧ್ಸೆ ಬಾಧಿಸುತ್ತೆ, ಬಿಡದೇ ಇಲ್ಲ ಅದು. ನಾವ್ ಹೆಂಗೆ ಒಂದ್ ರೂಪಾಯಿ ಯಾರಿಗನ ಕೊಟ್ರೆ ಅವ್ರು ಹುಡುಗ ಬಂದ್ ಕೊಡ್ತಾರೆ, ಅದೇ ತರ ನಮ್ಮನ್ನ ಹುಡುಕ ಬಂದು ಹೊಡೆಯುತ್ತದು. ಯಾವತ್ತೂ ಒಬ್ರಿಗೆ ತೊಂದ್ರೆನ ಕೊಡ್ಬಾರ್ದು. ಯೂಟ್ಯೂಬರ್ಸು ತುಂಬಾ ಈ ಹೆಣ್ಣು ಮಕ್ಕಳು ಮನೆ ಮಟ್ಟಕ್ಕೆ ಮಾಡ್ಕೊಳ್ಳೋರ್ದು ತುಂಬಾ ಅವರು ಒಂದು ಜನಕ್ಕೆ ನೋಡಿ ಕಲಿಬೇಕಾದಂತ ಸಂದೇಶನ ಕೊಡ್ತಾರೆ. ಆ ತುಂಬಾ ತುಂಬಾ ಒಳ್ಳೇದೆಲ್ಲ ಇದೆ ಯೂಟ್ಯೂಬ್ ಅಲ್ಲಿ. ಅದನ್ನ ಬಿಟ್ಬಿಟ್ಟು ಯಾಕೆ ಈ ತರ ದುರುಪಯೋಗ ಪಡಿಸ್ಕೊಂತಾರೋ ಏನೋ ಗೊತ್ತಿಲ್ಲ. ನನ್ಗೆ ತುಂಬಾ ಅದನ್ನ ಬಗ್ಗೆ ನೋಡ್ಬೇಕು, ಕುಂಭಮೇಳದ ಬಗ್ಗೆ ಮತ್ತೆ ನಾದ ನಾಗಸಾಧರ ಬಗ್ಗೆ ಅದನ್ನ ನೋಡ್ಬೇಕು. ನಾವಂತೂ ಹತ್ರದಲ್ಲಿ ಹೋಗಿ ನೋಡಕ್ಕಾಗಲ್ಲ, ಈ ಮಾಧ್ಯಮದಲ್ಲಿ ತುಂಬಾ ತೋರಿಸ್ತಾರೆ, ನೋಡ್ಬೇಕು ಅನ್ನೋ ಆಸೆ ಇತ್ತು. ಯಾವ್ದಾಗಾನ ಹಾಕ್ರಿ ಆ ಹೆಣ್ಣು ಮಗಳದೇ ಬರುತ್ತ ಹೊರ್ತು ಬೇರೆ ಏನು ಅಷ್ಟೊಂದು ಚೆನ್ನಾಗಿ ನಮ್ಗೆ ಇಂಪ್ರೆಸ್ ಆಗೋ ತರ ಸಾಧು ಸಂತರದ್ದು ಏನು ಬರ್ತಾ ಇಲ್ಲ. ಈ ತರ ಎಲ್ಲ ಮಾಡಕ್ ಹೋಗ್ಬೇಡ್ರಿ. ಇನ್ನೂ ಸ್ವಲ್ಪ ದಿವಸ ಇದೆ, ಸಮಯ ತಗೊಂಡು ಯಾರು ಅವ್ರನ್ನ ಕೆರಳಿಸ್ತೀರಾ, ಅವ್ರ ಹತ್ರ ಬೈಸ್ಕೋದಿರಾ, ಒಳ್ಳೊಳ್ಳೆ ವಿಡಿಯೋ ಮಾಡಿ ಜನಕ್ಕೆ ಹಾಕ್ರಿ. ತುಂಬಾ ಜನ ಎಲ್ಲಾರು ಹೋಗೋದಂತ ಅನುಕೂಲ ಇರೋದಿಲ್ಲ, ಅಟ್ಲೀಸ್ಟ್ ನೋಡೋದ್ರುನು ಖುಷಿ ಪಡ್ತೀವಿ. ನನ್ಗೆ ಇದನ್ನ ವಿಡಿಯೋ ಮಾಡ್ಬೇಕಂತ ಮೊನ್ನೆಯಿಂದನೂ ಅನ್ನಿಸ್ತು. ಮಾತ್ರ ಆ ಹೆಣ್ಣು ಮಗಳಿಗಿದ್ದು ನನ್ಗೆ ಈಗ ಈ ಹೆಣ್ಮಗಳದ್ದು ಒಬ್ಬಳದೇ ಅಲ್ಲ, ಮತ್ತೆ ಅವರು ನಮ್ಮ ಕರ್ನಾಟಕದವರು I I T ಬಾಬಾ ಅವ್ರದ್ದು ಅಷ್ಟೇ ಪರ್ಸನಲ್ ಆಗಿ ತಗಂದ್ರು, ಒಂದಷ್ಟು ಎಳೆದ್ರು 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 ಒಂದಷ್ಟು ಮಾಡಿದ್ರು. ಮತ್ತೆ ಅವ್ರ ಯಾರೋ ಇನ್ನೊಬ್ಬ ನಾಗು ಸಾಧು ಅವರಂತೆ, ಅವರುನು ಹಿಂಗೆ ಎಳಿದಿ ಮಾಡಿ ಮಾಡಕ್ ಹೋಗಿ ಇವಾಗ ಅವರು ಒಂದು ಸಾಧು ಆಗ್ಬೇಕಂದ್ರೆ ಎಷ್ಟು ಸಮಸ್ಯೆ ಇದೆ ಅಂತಂದ್ರೆ ಅದು ಅವ್ರಿಗೆ ಗೊತ್ತು. ಈಗ ಏನೊಂದು ಅಷ್ಟೇ, ನಾನು ಸೋಷಿಯಲ್ ಮೀಡಿಯಾದವರು ಫಸ್ಟ್ ಎಲ್ಲ ಹೀಗಿರ್ಲಿಲ್ಲ. ಇವಾಗ ಹಿಂದಿನ ಕಾಲದ ನೂರ ನಲ್ವತ್ನಾಲ್ಕನೇ ವರ್ಷದಲ್ಲಿ ಆಗಿದೆಯಲ್ಲ ಆ ಕುಂಭಮೇಳದಲ್ಲಿ ಜನದಿಂದ ಯಾರಿಗೂ ಇಷ್ಟೊಂದು ಬೇಸರ ಆಗಿ ಆಗಿರಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಮಾಧ್ಯಮಗಳು ಇವಾಗೇನೆ ಜಾಸ್ತಿ ಮುಂದುವರೆದಿರೋದು, ಮಾಧ್ಯಮಗಳು ಮುಂದುವರೆದಿರೋದು ಒಳ್ಳೇದೇ, ಜನಕ್ಕೆ ಆಗು ಹೋಗುಗಳನ್ನ ತಿಳಿಸ್ಕೊಡಿ, ಒಳ್ಳೇದನ್ನ ತಿಳಿಸ್ಕೊಡಿ.
ವಿಡಿಯೋ ಮಾಡ್ಬೇಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ವಿಡಿಯೋ ನೀವು ಮಾಡೋದ್ರಿಂದ ನಮ್ಗೆ ಅಲ್ಲಿನ ಆಗು ಹೋಗುಗಳು, ನಮ್ಮ ಹಿಂದೂ ಸನಾತನ ಧರ್ಮದ ಸಂಪ್ರದಾಯಗಳು, ಸಂಸ್ಕೃತಿಗಳು ನಮ್ಗೆ ತಿಳುವಳಿಕೆ ಆಗ್ತವೆ. ನಾವೆಲ್ಲರೂ ಹೋಗಿ ನೋಡಕ್ ಆಗಲ್ಲ ಅಲ್ಲಿ. ಆದ್ರೆ ಒಂದು ಋಷಿಮುನಿನ ಏನಾಗತ್ತೆ ಅಂತಂದ್ರೆ ಅವ್ರನ್ನ ಜಾಸ್ತಿ ಕೆರಳಿಸಕ್ ಹೋಗ್ಬಾರ್ದು. ಅವ್ರ ಸ್ಥಿತಿನಲ್ಲಿ ಅವ್ರು ಇರ್ತಾರೆ, ಅವರ ಒಂದು ಕಟ್ಟುಪಾಡುಗಳನ್ನ ನಮ್ಗೆ ಗೊತ್ತಿರೋದಿಲ್ಲ. ನಾವು ಅವರಾಗಿದ್ದವ್ರು ಏನಾದ್ರೂ ನೀವು ವಿಡಿಯೋ ಮಾಡಿ ಅವ್ರ ಸಿಚುವೇಶನ್ ನೋಡ್ಕೊಂಡು ಮಾತಾಡ್ತೀರಾ ಅಂತ ಕೇಳಿ ಬೇಕಾರೆ, ಅವ್ರು ಮಾತಾಡ್ತೀನಿ ಅಂತ ಒಪ್ಕೊಂಡ್ರೆ ಬೇಕಾರೆ ಒಂದ್ ನಾಲ್ಕು ಹಿತವಚನಗಳನ್ನ ಕೇಳಿ. ಹಾಗಾಗಿ ಯಾರನ್ನು ನಾವು ಡೀಪ್ ಆಗಿ ಹೋಗ್ಬಾರ್ದು. ನಮ್ಗೆ ಏನ್ ಅವಶ್ಯಕತೆ ಇದೆ ಅಷ್ಟನ್ನ ಮಾತ್ರ ನಾವು ತಗೋಬೇಕು ಸ್ನೇಹಿತರೆ. ಜಾಸ್ತಿ ಅವ್ರನ್ನ ಕೆರಳಿಸಕ್ ಹೋಗ್ಬೇಡಿ ದಯವಿಟ್ಟು. ಅವರು ಸಾಧು ಸಂತರು, ಅವರು ಒಂಥರ ಋಷಿ ಕೋಪ ಒಳ್ಳೇದಲ್ಲ. ನನ್ನ ಅನಿಸಿಕೆ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಒಂದು ನಾನು ಇದನ್ನಂತೂ ನಾನು ಹೇಳೋದಕ್ಕೆ ಇಷ್ಟಪಟ್ಟೆ ಪಡ್ತೀನಿ. ನಮ್ಗೆಲ್ಲ ಅದನ್ನೆಲ್ಲ ಹೋಗಿ ನೋಡಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಸಾಧು ಸಂತರನ್ನ ಗುಂಪಾಗಿ ಟಿವಿನಲ್ಲಿ ಆದ್ರೆ ಕ್ಯಾಮ್ರಾ ಕವರ್ ಆಗಿ ನಮ್ಗೆ ಟಿವಿನಲ್ಲಿ, ಈ ಮೊಬೈಲ್ಗಳಲ್ಲಿ, ಯೂಟ್ಯೂಬರ್ಸ್ ಅಲ್ಲಿ ನಾವು ನೋಡ್ಬೋದು. ನಾವ್ ಅಲ್ಲೋಗಿ ನೋಡಕ್ಕಾಗಲ್ಲ. ಆದಷ್ಟು ಒಳ್ಳೇದನ್ನ ನಮ್ಗೆ ಕವರ್ ಮಾಡಿ ಜನಕ್ಕೆ ತೋರ್ಸ್ರಿ. ನೀವು ಈ ತರ ಎಲ್ಲ ಬೇರೆ ಬೇರೆದನ್ನೆಲ್ಲ ನೀವು ಹೈಲೈಟ್ ಮಾಡಕ್ ಹೋಗ್ಬೇಡ್ರಿ, ನಮ್ಗೆ ಅವಶ್ಯಕತೆ ಇಲ್ಲ ಅದು. ಇವಾಗ ಅವ್ರ ಏನಾದ್ರೂ ಕಷ್ಟಕ್ಕೆ ಈ ಮಾಧ್ಯಮದಿಂದ ಸಮಸ್ಯೆ ಬಂತು ಅಂತ ಅಂದ್ಬಿಟ್ಟು ಇವಾಗ ಆ ಹೆಣ್ಣು ಮಗಳನ್ನ ಮನೆಯಿಂದ ಹೊರ್ಗಾಕಿದ್ರುನು ಈ ಹೈಲೈಟ್ ಮಾಡಿದವರು ಹೋಗಕ್ ಆಗಲ್ಲ. ಮತ್ತೆ ಆ ಸನ್ ಸಾಧು ಸಂತರ್ನ ಅವ್ರ ಗುಂಪಿಂದ ಹೊರ್ಗಾಕಿದ್ರುನು ಇವ್ರು ಅವ್ರ ಕಷ್ಟನ ಪರಿಹಾರ ಮಾಡಕ್ ಆಗೋದಿಲ್ಲ. ಹೋಗಿ ಕ ಪರಿಹಾರ ಮಾಡಕ್ ಆಗಿಲ್ಲ ಅಂತಂದ್ರೆ ನಮ್ಗೆ ಕಷ್ಟ ಕೊಡಕ್ ಏನ್ ಅಧಿಕಾರ ಇದೆ? ಹಂಗಾಗಿ ದಯವಿಟ್ಟು ಯಾರನ್ನು ಕೆರಳಿಸ್ಬೇಡಿ. ಒಳ್ಳೇದನ್ನ ಅಲ್ಲಿಂದ ತೆಗೆದು ರಿಲೇ ಮಾಡಿ. ಇನ್ನು ಇದೆ, ಇನ್ನ ಒಂದು ತಿಂಗಳು ಇದೆ ಅಲ್ಲ, ಒಳ್ಳೇದನ್ನೇ ಆರಿಸ್ಕೊಳ್ಳಿ. ಆದಷ್ಟು ಕೆಟ್ಟದನ್ನ ಮಾಡ್ಬೇಡಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.